Hi friends, welcome to my channel. Friends, ನನ್ನ ಚಾನಲನ್ನು ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಕೂಡ ಮರೆಯದಿರಿ. ಹಾಗಾದರೆ ಬನ್ನಿ, ಇವತ್ತಿನ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡುವಂಥ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಮನೆಯ ಯಜಮಾನಿಯ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಜಮೆ ಮಾಡ್ತಾ ಇತ್ತು. ಇದು ಎಲ್ಲರಿಗೂ ತಿಳಿದಿರುವಂಥ ವಿಚಾರವೇ ಹೌದು. ಕೆಲವು ತಿಂಗಳಷ್ಟೇ ಮಹಿಳೆಯರು ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸಿದರು, ನಮಗೆ ತಿಂಗಳು ತಿಂಗಳು ಹಣ ಬರ್ತಾ ಇಲ್ಲ, ಎರಡು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬೀಳ್ತಾ ಇಲ್ಲ ಅಂತ ಹೇಳಿ. ಆನಂತರ ರಾಜ್ಯ ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಅಕೌಂಟಿಗೆ ಹಣವನ್ನು ಹಾಕ್ತಾ ಇತ್ತು. ಹಣವು ಕೂಡ ಡಿ ಬಿ ಟಿ ಮುಖಾಂತರ ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ಇವಾಗ ಕೂಡ ಅಷ್ಟೇ ತುಂಬ ಜನ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹದಿನಾರನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಅಂದರೆ ಡಿಸೆಂಬರ್ ತಿಂಗಳ ಹಣ ಇನ್ನೂ ಕೂಡ ಅಕೌಂಟಿಗೆ ಬಂದು ಬೀಳಲಿಲ್ಲ ಅಂತ ಹೇಳಿ ತುಂಬ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಡಿಸೆಂಬರ್ ತಿಂಗಳ ಹಣ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಯಾರ್ದು ಕ್ರೆಡಿಟ್ ಆಗಿರಲಿಲ್ಲ. ಅದಕ್ಕೆ ರಾಜ್ಯ ಸರ್ಕಾರ ಏನು ಮಾಡಿತ್ತು ಅಂದರೆ ಮಕರ ಸಂಕ್ರಾಂತಿ ಹಬ್ಬದ ದಿವಸವೇ ಅಕೌಂಟಿಗೆ ಹಣವನ್ನು ಹಾಕ್ತೇವೆ ಅಂತ ಹೇಳಿದರು. ಬಟ್ ಹಣ ವರ್ಗಾವಣೆ ಆಗಿಲ್ಲ. ಈ ಗೃಹಲಕ್ಷ್ಮಿ ಹಣದ್ದು ವಿಚಾರ ಏನಿದೆ ನೋಡಿ, ಅದನ್ನು ನೋಡಿಕೊಳ್ಳುವವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ನಿಮಗೆ ಗೊತ್ತಿರೋ ವಿಚಾರ ಏನಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಗೃಹಲಕ್ಷ್ಮಿ ಹಣವನ್ನು ವರ್ಗಾವಣೆ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಅವರು ತೆಗೆದುಕೊಂಡಿದ್ದರು. ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತಕ್ಕೀಡಾಗಿ ಅವರು ಕೂಡ ಹಾಸ್ಪಿಟಲಲ್ಲಿ ಇದ್ದರು. ತುಂಬ ದಿನಗಳ ಕಾಲ ಹಾಸ್ಪಿಟಲಲ್ಲೇ ಇದ್ದರು. ಆದರೆ ಇವಾಗ ಅವರು ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಡಿಸ್ಚಾರ್ಜ್ ಆದ ನಂತರ ಅವರೊಂದು ಸುದ್ದಿಗೋಷ್ಠಿಯನ್ನು ಕೂಡ ಮಾಡಿದರು. ಅವರು ಮೊದಲನೇದಾಗಿ ಈ ಗೃಹಲಕ್ಷ್ಮಿ ವಿಚಾರವನ್ನೇ ಎತ್ತಿಕೊಂಡಿದ್ದರು. ಎಲ್ಲರೂ ಈ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇದ್ದಾರೆ ಅನ್ನೋದು ಅವರಿಗೂ ಕೂಡ ತಿಳಿದಿತ್ತು. ಯಾಕೆಂದರೆ ಹೆಚ್ಚಿನ ಜನರಿಗೆ ಡಿಸೆಂಬರ್ ತಿಂಗಳ ಹಣ ಬರಲಿಲ್ಲ. ಅದು ಮೊದಲೇ ಬರಬೇಕಿತ್ತು, ಬಟ್ ಬರಲಿಲ್ಲ. ಹಾಗಾಗಿ ತುಂಬ ಜನರಿಗೆ ಅದರಿಂದ ತೊಂದರೆ ಆಗ್ತಾ ಇದೆ ಅಂತಲೂ ಕೂಡ ಅವರಿಗೆ ಗೊತ್ತಿತ್ತು. ಹೆಚ್ಚಿನ ಅಂದರೆ ಮಧ್ಯಮ ವರ್ಗದ ಜನರು ಆ ಹಣವನ್ನು ಕೂಡ ನಂಬಿದ್ದಾರೆ, ಒಂದು ಸಿಕ್ಕಿದರೆ ಯಾವುದಕ್ಕಾದರೂ ಉಪಯೋಗ ಆಗ್ತದೆ ಅನ್ನೋದು. ಆದರೆ ರಾಜ್ಯ ಸರ್ಕಾರ ಮೊದಲೇ ಹೇಳಿತ್ತು, ಡಿಸೆಂಬರ್ ತಿಂಗಳ ಹಣವನ್ನು ಮಕರ ಸಂಕ್ರಾಂತಿ ಹಬ್ಬದ ದಿವಸ ಕೊಡುವ ಅನ್ನುವಂಥ ಯೋಜನೆಯನ್ನು ಕೂಡ ಹಾಕ್ಕೊಂಡಿತ್ತು. ಆದರೆ ಬಟ್ ಅನ್ಫಾರ್ಚುನೇಟ್ ಆಗಿ ಅವರ ಕಾರು ಕೂಡ ಅಪಘಾತಕ್ಕೀಡಾಗಿ ಆ ಹಣವನ್ನು ಅವರು ವರ್ಗಾವಣೆ ಮಾಡಲಿಲ್ಲ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಆ ಗೃಹಲಕ್ಷ್ಮಿ ಹಣವನ್ನು ಹಣದ ವಿಚಾರವನ್ನು, ಜವಾಬ್ದಾರಿಯನ್ನು ಅವರೇ ತೆಗೆದುಕೊಂಡಿದ್ದರು. ಹಾಗಾಗಿ ಅವರು ಕೆಲವು ದಿನಗಳ ಕಾಲ ಹಾಸ್ಪಿಟಲಲ್ಲಿ ಇದ್ದಿದ್ದರಿಂದ ಆ ಹಣ ಕೂಡ ಡಿಲೇ ಆಯಿತು. ಅವರಿಗೆ ಆಕ್ಸಿಡೆಂಟ್ ಆದ ಕಾರಣ ಆ ಹಣವನ್ನು ವರ್ಗಾವಣೆ ಯಾರ ಅಕೌಂಟ್ಗೂ ಕೂಡ ಮಾಡಿರಲಿಲ್ಲ. ಯಾಕೆಂದರೆ ಆ ಹಣ ಬರೋದು ಕೂಡ ಡಿ ಬಿ ಟಿ ಮುಖಾಂತರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಇದರಿಂದವೇ ಬರುವಂಥದ್ದು. ಇವಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿಕೊಂಡಿದ್ದಾರೆ, ಇನ್ನು ಮುಂದೆ ನಾವು ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂತ ಹೇಳಿ. ಇನ್ನು ಮಹಿಳೆಯರೇ, ಇದರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಬೇಡಿ, ಖಂಡಿತವಾಗಿಯೂ ನಿಮ್ಮ ಅಕೌಂಟಿಗೆ ಹಣ ಬರುತ್ತೆ. ಮೊದಲು ಈಗ ಬೆಳಗಾವಿ ಜಿಲ್ಲೆಯ ಜನರಿಗೆ ಹಣವನ್ನು ಹಾಕ್ತಾ ಇದ್ದಾರೆ. ಅಂದರೆ ಎಲ್ಲರಿಗೂ ಬರಲಿಲ್ಲ, ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಬರಲಿಲ್ಲ, ಸ್ವಲ್ಪ ಸ್ವಲ್ಪ ಹ ಜನರಿಗೆ ಹಾಕ್ತಾ ಇದ್ದಾರೆ. ಕೆಲವು ಮಹಿಳೆಯರಿಗೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಕೆಲವರಿಗೆ ಆಗಲಿಲ್ಲ. ಯಾರೂ ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ, ಖಂಡಿತವಾಗಿಯೂ ಹಣವನ್ನು ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ. ಅವರೇ ಸ್ವತಃ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಕೊಡ್ತೇನೆ ಅಂತ ಹೇಳಿ. ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿದೆ, ಬಿಡುಗಡೆ ಆಗಿದೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಅಂದರೆ ಕೆಲವರಿಗೆ ಬಂದಿರುತ್ತೆ, ಕೆಲವರಿಗೆ ಬಂದಿರುವುದಿಲ್ಲ. ಇದರಿಂದ ಕೆಲವು ಮಹಿಳೆಯರು ತುಂಬ ಬೇಸತ್ತುಕೊಂಡಿದ್ದಾರೆ, ನಮಗೆ ಬಂದಿದೆ, ನಮಗೆ ಬರಲಿಲ್ಲ, ಆ ಥರ. ಅದಕ್ಕೆ ಹೇಳುವಂಥದ್ದು, ಕಮೆಂಟ್ ಮೂಲಕ ತಿಳಿಸಿ ಯಾರಿಗೆಲ್ಲ ಬಂದಿದೆ, ಬರಲಿಲ್ಲ ಅಂತ ಹೇಳಿ. ಒಂದು ವೇಳೆ ನಿಮಗೆ ಡಿಸೆಂಬರ್ ತಿಂಗಳ ಹಣ ಜನವರಿ ಜನವರಿಯಲ್ಲಿ ಬಂದರೆ ಎರಡು ಸಾವಿರ ರೂಪಾಯಿ ಮಾತ್ರ ಹಾಕ್ತಾರೆ. ಒಂದು ವೇಳೆ ನಿಮಗೆ ಜನವರಿ ತಿಂಗಳಲ್ಲಿ ಡಿಸೆಂಬರ್ ಕಂತಿನ ಹಣ ಬರಲಿಲ್ಲ ಅಂತ ಹೇಳಿದರೆ ಫೆಬ್ರವರಿ ತಿಂಗಳಲ್ಲಿ ಆ ಎರಡೂ ಕಂತಿನ ಹಣವನ್ನು ಒಟ್ಟಿಗೆ ಹಾಕ್ತೇನೆ ಅಂತ ಹೇಳಿದ್ದಾರೆ. ಯಾರು ಹೇಳಿರುವಂಥದ್ದು? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ನಿಮಗೆ ಅರ್ಥ ಆಯ್ತಲ್ಲ ಈ ವಿಚಾರ? ಯಾರಿಗೆಲ್ಲ ಡಿಸೆಂಬರ್ ತಿಂಗಳ ಹಣ ಜನವರಿಯಲ್ಲಿ ಬಂದಿರುತ್ತೆ ನೋಡಿ, ಅವರಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾರೆ. ಅಂದರೆ ಅದು ಡಿಸೆಂಬರ್ ಕಂತಿನ ಹಣ. ಅದೇ ಜನ್ ಡಿಸೆಂಬರ್ ಮತ್ತು ಜನವರಿ ಎರಡು ತಿಂಗಳದ್ದು ಬರಲಿಲ್ಲ ಅಂತ ಹೇಳಿದರೆ ಫೆಬ್ರವರಿ ಫಸ್ಟ್ ವೀಕಲ್ಲೇ ನಿಮ್ಮ ಅಕೌಂಟಿಗೆ ನಾಲ್ಕು ಸಾವಿರ ಹಣವನ್ನು ಹಾಕ್ತೇನೆ ಅಂತ ಹೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಒಂದು ವೇಳೆ ಎರಡು ಕಂತಿದ್ದು ನಿಮಗೆ ಹಣ ಒಟ್ಟಿಗೆ ಬಂದರೆ ಫೆಬ್ರವರಿ ತಿಂಗಳಲ್ಲಿ ಫಸ್ಟಿಗೆ ಬರುತ್ತೆ. ಅಂದರೆ ಫ ಫೆಬ್ರವರಿ ತಿಂಗಳ ಫಸ್ಟ್ ವೀಕಲ್ಲೇ ನಿಮ್ಮ ಅಕೌಂಟಿಗೆ ಬಂದು ಜಮೆ ಆಗುತ್ತೆ ಆ ನಾಲ್ಕು ಸಾವಿರ ರೂಪಾಯಿ. ಜನವರಿ ಸಾರಿ ಡಿಸೆಂಬರ್ ಆ್ಯಂಡ್ ಜನವರಿ ಎರಡು ತಿಂಗಳಿದು ಒಟ್ಟಿಗೆ ಬರುತ್ತೆ. ಒಂದು ವೇಳೆ ನಿಮಗೆ ಡಿಸೆಂಬರಿದು ಹಣ ಜನವರಿಯಲ್ಲಿ ಬಂದರೆ ಬರೀ ಎರಡು ಸಾವಿರ ಮಾತ್ರ, ಮತ್ತು ನಿಮಗೆ ಬೇ ಸಿಕ್ಕುವಂಥದ್ದು ಜನವರಿ ತಿಂಗಳ ಹಣ. ನೀವು ಅಕೌಂಟನ್ನು ಚೆಕ್ ಮಾಡ್ತಾ ಇರಬೇಕಾಗುತ್ತೆ. ಯಾರೆಲ್ಲ ಈ ಗೃಹಲಕ್ಷ್ಮಿಗೆ ಅಪ್ಲಿಕೇಶನನ್ನು ಹಾಕಿದ್ದೀರಿ ನೋಡಿ, ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಯಾರೆಲ್ಲ ನೀವು ಅಪ್ಲೈ ಮಾಡಿದ್ದೀರಿ ನೋಡಿ, ಇನ್ನೂ ಕೆಲವರಿಗೆ ನಮಗೆ ಹಣವೇ ಬಂದಿಲ್ಲ, ಒಂದು ಕಂತಿನ ಹಣ ಕೂಡ ಇನ್ನೂ ನಮಗೆ ಜಮೆನೇ ಆಗಲಿಲ್ಲ ಅಂತ ಹೇಳಿ ಕೆಲವು ಮಹಿಳೆಯರು ಹೇಳ್ತಾ ಇದ್ದಾರೆ.
ಯಾರೆಲ್ಲ ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದೀರಿ ನೋಡಿ, ಅವರು ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿ ಇರ್ತದೆ ನೋಡಿ, ಅಲ್ಲಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಸೀಡಿಂಗ್ ಅಂತ ಹೇಳ್ತಾರೆ, ಅದಕ್ಕೆ ಸೀಡಿಂಗ್ ಮಾಡಿಸಲೇಬೇಕು. ಯಾಕೆಂದರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಏನು ಬರ್ತದೆ ನೋಡಿ, ಅದು ನಿಮಗೆ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಆಗುವಂಥದ್ದು. ಅದಕ್ಕಾಗಿ ನಿಮ್ಮ ಆಧಾರ್ ಆಧಾರನ್ನು ಸೀಡಿಂಗ್ ಮಾಡಲೇಬೇಕು. ಸೀಡಿಂಗ್ ಮಾಡದಿದ್ದರೆ ಅದು ನಿಮ್ಮ ಅಕೌಂಟ್ಗೆ ಬಂದು ಸೇರುವುದಿಲ್ಲ. ನಿಮ್ಮ ಮೇಯ್ನ್ ಅಕೌಂಟ್ ಎಲ್ಲಿದೆ ನೋಡಿ, ಅದಕ್ಕೆ ಹೋಗಿ ಬ್ಯಾಂಕ್ ಅವರ ಹತ್ರ ಹೇಳಬೇಕು, ನಮ್ಮ ಆಧಾರ್ ಕಾರ್ಡನ್ನು ಸೀಡಿಂಗ್ ಮಾಡಿಸಿ, ಇಲ್ಲಾಂದರೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವುದಿಲ್ಲ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಮಾಡಿಸಿರಲೇಬೇಕು. ಇಲ್ಲಾಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಯಾವ ಕಂತುಗಳು ನಿಮ್ಮ ಕೈಗೆ ಸಿಗುವುದಿಲ್ಲ. ಹಾಗಾಗಿ ಯಾರೆಲ್ಲ ಈ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ದೀರಿ ನೋಡಿ, ಯಾರಿಗೆ ಒಂದು ಕಂತು ಕೂಡ ಬರಲಿಲ್ಲ ಅವರು ದಯವಿಟ್ಟು ಈ ಕೆಲಸವನ್ನು ಮಾಡಿಸಿರಲೇಬೇಕು. ಇಲ್ಲಾಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಹಣ ವರ್ಗಾವಣೆ ಆಗುವುದಿಲ್ಲ. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಿಮ್ಮ ಬ್ಯಾಂಕ್ ಖಾತೆಗೆ ತೆರಳಿ ಅಲ್ಲಿ ಅಲ್ಲಿ ಯಾರೆಲ್ಲ ಮ್ಯಾನೇಜರ್ಸ್ನವರಿದ್ದಾರೆ ನೋಡಿ, ಅವರ ಹತ್ರ ಕೇಳಿ ಇದರ ಬಗ್ಗೆ ಮಾಹಿತಿಯನ್ನು ತಿಳ್ ತಿಳಿದುಕೊಳ್ಳಿ. ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನು ಕೊಟ್ಟೇ ಕೊಡ್ತಾರೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನೈದು ಕಂತುಗಳಲ್ಲಿ ಬಿಡುಗಡೆಯಾಗಿದೆ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಅಂದರೆ ನಿಮಗೆ ಯಾರಿಗೆಲ್ಲ ಈ ಹಣ ಸಿಗಲಿಲ್ಲ ನೋಡಿ, ಇಂಥ ಪ್ರಾಬ್ಲಮ್ ಇದ್ದರೆ ಮಾತ್ರ ನಿಮ್ಮ ಅಕೌಂಟಿಗೆ ಬರುವುದಿಲ್ಲ. ಒಂದು ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಲೇಬೇಕು, ಮತ್ತು ಬ್ಯಾಂಕ್ ಖಾತೆಗೆ ಖಾತೆಯನ್ನು ಇ ಕೆ ವೈ ಸಿ ಮಾಡಿಸಿರಲೇಬೇಕು. ಇಲ್ಲದ್ರೆ ನಿಮ್ಮ ಅಕೌಂಟಿಗೆ ಹಣ ಯಾವುದೇ ಕಾರಣಕ್ಕೂ ವರ್ಗಾವಣೆ ಆಗಿರುವುದಿಲ್ಲ. ಈ ಎಲ್ಲ ನಿಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಏನೆಲ್ಲ ಅದರ ಪ್ರೊಸೀಜರ್ ಇದೆ ಅದನ್ನು ಖಂಡಿತವಾಗಿ ದಯವಿಟ್ಟು ಎಲ್ಲರೂ ಮಾಡಿಕೊಳ್ಳಿ. ನಮ್ಮ ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನು ಮಹಿಳೆಯರಿಗಾಗಿ ತಂದಿದೆ. ಇದರಿಂದ ತುಂಬ ಜನರಿಗೆ ಉಪಯೋಗ ಕೂಡ ಆಗಿದೆ. ಕೆಲವು ಮಹಿಳೆಯರು ಈ ಹಣವನ್ನು ಕೂಡಿಟ್ಟುಕೊಂಡು, ಅಂದರೆ ಕೆಲವರು, ನಾನು ಓದಿದ್ದೇನೆ ಕೆಲವು ಪೇಪರ್ಗಳಲ್ಲಿ, ನಮ್ಮ ಕಣ್ಣು ಆಪ್ರೇಷನ್ಗೆ ಈ ಹಣ ಉಪಯೋಗವಾಯಿತು ಅಥವಾ ಯಾವುದೋ ಒಂದು ವಸ್ತುವನ್ನು ಕೊಂಡುಕೊಳ್ಳಲು ಈ ಹಣ ಒಂದು ಸಹಾಯಕವಾಯಿತು ಅಂತ ಹೇಳಿ. ಇನ್ನು ಕೆಲವು ಕಡೆ ಈ ಮಹಿಳೆಯರು ಈ ಹಣವನ್ನು ಕೂಡಿಟ್ಟುಕೊಂಡು ತಮ್ಮ ಒಂದು ಸ್ವ ಉದ್ಯೋಗಕ್ಕಾಗಿ ಕೂಡ ಬಳಸಿಕೊಂಡಿದ್ದಾರೆ. ಹಾಗಾಗಿ ಈ ರಾಜ್ಯ ಸರ್ಕಾರ ಏನು ಈ ಯೋಜನೆಯನ್ನು ತಂದಿದೆ ನೋಡಿ, ನಿಜವಾಗಿಯೂ ಇದು ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗಿದೆ. ಮಧ್ಯಮ ವರ್ಗದ ಮಹಿಳೆಯರಿಗೆ ಇರ್ಬೋದು ಅಥವಾ ಎಲ್ಲರಿಗೂ ಈ ಹಣ ಅನ್ವಯಿಸುತ್ತೆ, ಮಧ್ಯಮ ವರ್ಗದವರಿಗೆ ಅಂತಲ್ಲ. ಅಂದರೆ ration card A P L ಇರ್ಬೋದು, ಬಿ ಪಿ ಎಲ್ ಇರ್ಬೋದು, ಎಲ್ಲ ಕಾರ್ಡಿಗೂ ಕೂಡ ಇವರು ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದೊಂದು ರಾಜ್ಯ ಸರ್ಕಾರದ ದೊಡ್ಡ ಯೋಜನೆ ಅಂತ ಹೇಳ್ಬೋದು. ಅಂದರೆ ಅಷ್ಟು ಸುಲಭ ಅಲ್ಲ, ತುಂಬ ಜನ ರಾಜ್ಯದಲ್ಲಿ ಮಹಿಳೆಯರು ಇದ್ದಾರೆ. ಅಷ್ಟು ಜನರಿಗೆ ಹಣವನ್ನು ವರ್ಗಾವಣೆ ಮಾಡುವುದಂದರೆ ತುಂಬ ಕಷ್ಟದ ಕೆಲಸವೇ ಸರಿ. ಆದರೂ ಕೂಡ ನಮ್ಮ ರಾಜ್ಯ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಈ ಒಂದು ಯೋಜನೆಯನ್ನು ಕೊಟ್ಟಿದೆ. ಇದರಿಂದ ತುಂಬ ಜನರಿಗೆ ಹೆಲ್ಪ್ ಕೂಡ ಆಗಿದೆ. ಓಕೆ ವೀಕ್ಷಕರೇ, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ.
ಇದು ನನಗೆ ತಿಳಿದಿರುವಂಥ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆಲ್ಲ ಇನ್ನೂ ಕೂಡ ಹಣ ಬರಲಿಲ್ಲ ಅಂತೇಳಿ ತಪ್ಪದೆ ಕಮೆಂಟ್ಗಳನ್ನು ಹಾಕಿ. ಇವಾಗ ನೋಡಿ, ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಬಂದರೆ ಅದು ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಅದು ತುಂಬ ಜನರಿಗೆ ಉಪಯೋಗವಾಗ್ಬೋದು ಆ ಹಣ. ಅಂದರೆ ನಾಲ್ಕು ಸಾವಿರ ಅಮೌಂಟು ದೊಡ್ಡ ಅಮೌಂಟೇ ಹೇಳ್ಬೋದು. ಅದು ಏನು ಅಷ್ಟು ಸಣ್ಣ ಅಮೌಂಟ್ ಅಲ್ಲ, ಮಧ್ಯಮ ವರ್ಗದವರಿಗೆ ತುಂಬ ದೊಡ್ಡ ಅಮೌಂಟೇ. ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇಳಿರುವಂಥ ಮಾತು. ಅಂದರೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿಯನ್ನು ಜಮಾ ಮಾಡ್ತೇವೆ ಅಂತೇಳಿ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನೋಡಿ, ಅದರಂತೆ ನಡೆದುಕೊಂಡ್ರೆ ಎಲ್ಲ ಮಹಿಳೆಯರಿಗೂ ತುಂಬ ಖುಷಿಯಾಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ತುಂಬಾ ಮುಖ್ಯ. ಓಕೆ ವೀಕ್ಷಕರೇ, ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. Thanks for watching.